ವೀಕ್ಷಕರೇ ನಮಸ್ತೆ. ಈಗ ಇರುವಂಥದ್ದು ಸಂಪಾಜೆ ಗ್ರಾಮದ ನೆಲ್ಲಿಕುಮೇರಿ ಅಂತ ಹೇಳುವಂಥ ಪ್ರದೇಶದಲ್ಲಿ. ಇಲ್ಲಿ ಅರಣ್ಯ ಇಲಾಖೆಯ ವತಿಯಿಂದ ಬೇಸಿಗೆಯಲ್ಲಿ ಕಾಡು ಪ್ರಾಣಿಗಳಿಗೆ ಕುಡಿಯಲು ನೀರಿಗಾಗಿ ಒಂದು ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅರಣ್ಯ ಇಲಾಖೆಯ ವತಿಯಿಂದ ನಿರ್ಮಾಣವಾದ ಕೆರೆಯನ್ನು ನೀವು ಗಮನಿಸಬಹುದು, ನನ್ನ ಹಿಂದೆ ಕಾಣ್ತಾ ಇದೆ. ಈ ಕೆರೆಯಿಂದ ಈ ಬೇಸಿಗೆ ಕಾಲದಲ್ಲಿ ಕಾಡು ಪ್ರಾಣಿಗಳಿಗೆ ಕುಡಿಯಲು ಯೋಗ್ಯವಾದ ನೀರನ್ನು, ಅಂದರೆ ನೀರು ಇರುವಂತಹ ಸ್ಥಳವನ್ನೇ ಅವರು ಆಯ್ಕೆ ಮಾಡಿಕೊಂಡು ಈ JCBಯ ಮೂಲಕ ಗುಂಡಿ ತೆಗೆದು ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಬನ್ನಿ, ನಮ್ಮೊಂದಿಗೆ ಅರಣ್ಯ ಇಲಾಖೆಯವರಿದ್ದಾರೆ. ಅವರು ಯಾವ ರೀತಿಯಲ್ಲಿ ಈ ಕೆರೆಯನ್ನು ಹೇಗೆ ನಿರ್ಮಾಣ ಮಾಡಿದ್ದಾರೆ, ಅವರ ಮೇಲಾಧಿಕಾರಿಗಳಿಂದ ಅವರ ನಿರ್ದೇಶನವನ್ನು ತಗೊಂಡು ಈ ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ ಏನು ಅಂತೇಳಿ ಅವರ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ನಾವೀಗ sullia ವಲಯದಲ್ಲಿ ಅರಣ್ಯದ ಒಳಗಡೆ ನಾವು ಹಲವಾರು ಕೆರೆಗಳನ್ನು ನಿರ್ಮಾಣ ಮಾಡುವಂಥ ಒಂದು ಕಾಮಗಾರಿಗಳನ್ನು ಮಾಡ್ತಾಯಿದ್ವಿ. ಅದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಈಗ ಬೇಸಿಗೆ ಕಾಲ ಬಂದಂಥ ಸಮಯದಲ್ಲಿ ಎಲ್ಲ ಕಡೆ ಕೂಡ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ. ಅದರಲ್ಲೂ ಈಗ ಕಾಡಿನಲ್ಲಿ ನೀರಿನ ಪ್ರಮಾಣ ಕಡಿಮೆ ಆದರೆ ವನ್ಯಪ್ರಾಣಿಗಳಿಗೆ ನೀರಿನ ಒಂದು ಅಭಾವ ಎದುರಾಗ್ತದೆ. ಅಂಥ ಸಂದರ್ಭದಲ್ಲಿ ಅವು ಕಾಡಿನಿಂದ ಹೊರಗೆ ಬಂದು ಹೊರಗಿನ ಪ್ರದೇಶಕ್ಕೆ ಬಂದು ಅಲ್ಲಿ ನೀರಿಗೋಸ್ಕರ ಬರುವಂಥ ಸಂಭವನೀಯತೆ ಇರ್ತದೆ. ಹಾಗಾಗಿ ಅದನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ sullia ವಲಯದಲ್ಲಿ ನಾವೀಗ ಹಳೇ ಇದ್ದಂಥ ಕೆರೆಗಳನ್ನು ಸಿಲ್ಟ್ ತುಂಬಿದೆ, ಅದಕ್ಕೆ ಹೂಳು ತುಂಬಿದೆ, ಅದನ್ನು ಪೂರ್ತಿ ತೆಗೆದು ಅದನ್ನು ಕ್ಲೀನ್ ಮಾಡುವಂಥ ಕಾಮಗಾರಿಗಳು, ಮತ್ತು ಹೊಸದಾಗಿ ಜಾಗಗಳನ್ನು ಗುರುತು ಮಾಡಿ ಎಲ್ಲಿ ನೀರಿರುವಂಥ ಪ್ರದೇಶ ಇದೆ ಅಲ್ಲಿ ಹೊಸದಾಗಿ ಕೆರೆಗಳನ್ನು ನಿರ್ಮಾಣ ಮಾಡುವಂಥ ಒಂದು ಕಾಮಗಾರಿಗಳನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ನಾವೀಗ ಆಲ್ರೆಡಿ ಅರಂತೋಡಲ್ಲಿ ನೆಕ್ಕರೆ ಅನ್ನುವ ಜಾಗದಲ್ಲಿ ಹೊಸದಾದಂಥ ಕೆರೆಯನ್ನು ಮಾಡಿದ್ದೀವಿ. ಅದರಲ್ಲಿ ಫುಲ್ಲು ಈಗ ಒಸರು ನೀರು ಬಂದು ತುಂಬ ನೀರು ತುಂಬಿ ಕೆರೆ ತುಂಬ ನೀರನ್ನು ತುಂಬಿ ವನ್ಯಪ್ರಾಣಿಗಳಿಗೆ ಅನುಕೂಲ ಆಗ್ತಾಯಿದೆ. ಅದೇ ರೀತಿ ನಾವು ಸಂಪಾಜೆಯಲ್ಲಿ ಒಂದು ಬಸಳೆ ಅಂತ ಇದೆ, ಅಲ್ಲಿ ಹಳೆ ಇದ್ದಂಥ ಕೆರೆ ಪೂರ್ತಿ ಸಿಲ್ಟ್ ತುಂಬಿ ಅದು ಮುಚ್ಚಿ ಹೋಗಿತ್ತು. ಆ ಕೆರೆನ ಮತ್ತೆ ನಾವು ಹೂಳನ್ನು ತೆಗೆದು ಅದನ್ನು ಮತ್ತೆ ಈಗ ನೀರು ಇರುವ ಹಾಗೆ ಮಾಡಿದ್ದೀವಿ. ಅದೇ ರೀತಿ ಮತ್ತು ಸಂಪಾಜೆಯಲ್ಲಿ ನೆಲ್ಲಿಕುಮೇರು ಅನ್ನೋ ಜಾಗದಲ್ಲಿ ಕೂಡ ಹೊಸದಾಗಿ ಒಂದು ಕೆರೆಯನ್ನು ಮಾಡಿದ್ದೀವಿ. ಮತ್ತು ಆಲೆಟ್ಟಿಯಲ್ಲಿ ಬೋಳಗಲ್ಲು ಅನ್ನೋ ಪ್ರದೇಶದಲ್ಲಿ, ಮತ್ತು ಆಲೆಟ್ಟಿಯಲ್ಲಿ ಕನ್ನಡಿ ತೋಡು ಅನ್ನೋ ಪ್ರದೇಶದಲ್ಲಿ ಮಾಡಿದ್ವಿ. ಮಂಡೆಕೋಲಲ್ಲಿ ಬೋಳಗಲ್ಲು ಅನ್ನೋ ಪ್ರದೇಶದಲ್ಲಿ ಹೊಸದಾಗಿ ಕೆರೆಗಳನ್ನು ಮಾಡಿದ್ವಿ. ಆ ಕೆರೆಗಳಿಂದ ಏನು ಅನುಕೂಲ ಅಂತೇಳಿದರೆ ವನ್ಯಪ್ರಾಣಿಗಳಿಗೆ ಅದರಿಂದ ಅನುಕೂಲ ಆಗ್ತದೆ. ಈ ಎಲ್ಲ ಕೆರೆಗಳು ಕೂಡ ಅರಣ್ಯ ಪ್ರದೇಶದ ಮಧ್ಯಭಾಗದಲ್ಲಿ ಇರುವಂಥದ್ದು. ಮತ್ತು ಹೆಚ್ಚಿನ ಈ ಮಾಡಿರುವಂಥ ಜಾಗಗಳೇನಿದೆ ಅಂತೇಳಿದರೆ ನಮ್ಮ ಆನೆ ಆಗಲಿ, ಕಡವೆ, ಕಾಟಿ, ಕಾಡು ಕೋಣಗಳು ಅಲ್ಲಿ ಇರುವಂಥ ಪ್ರದೇಶ, ಅಂಥ ಪ್ರದೇಶಗಳನ್ನೇ ಹುಡುಕೊಂಡು ನಾವು ಕೆರೆಗಳನ್ನು ಮಾಡಿದ್ವಿ. ಕೆರೆ ತುಂಬ ಚೆನ್ನಾಗಿ ನೀರು ತುಂಬಿ ಭಾಳ ಈಗ ಒಳ್ಳೆ ಇದರಲ್ಲಿದೆ. ಈಗ sullia ವಲಯದಲ್ಲಿ ಮಾಡಿದ್ದೀವಿ. ಹಿಂದೆ ಕೆಲವೊಂದು ಪಂಜ ವಲಯದಲ್ಲೂ ಮಾಡಿದ್ವಿ ನಾವು. ಈಗ ಎಲ್ಲ ಕಡೆ ಅದನ್ನು ಗುರುತು ಮಾಡಿಕೊಂಡು ಎಲ್ಲ ವಲಯಗಳಲ್ಲೂ ಅದನ್ನು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮಾಡ್ತಾಯಿದ್ದೀವಿ. sullia ವಲಯದಲ್ಲಿ ಈಗ 5 ಕಡೆ ನಾವೀಗ ಹೊಸ ಕೆರೆಗಳನ್ನು ಮಾಡಿದ್ದೀವಿ.
ಈಗ ನಮ್ಮ ಜೊತೆ ಸಂಪಾಜೆ ಉಪ ವಲಯ ಅರಣ್ಯಾಧಿಕಾರಿ ಆಗಿರುವ ಚಂದ್ರು ಅವರಿದ್ದಾರೆ. ಈ ಕೆರೆ ನಿರ್ಮಾಣದಲ್ಲಿ ಯಾವ ರೀತಿ ಅಂದರೆ JCB ಮೂಲಕ ಕೆರೆ ನಿರ್ಮಾಣ ಮಾಡಬೇಕಾದ್ರೆ ಏನೆಲ್ಲ ಮಾಡಿದರು, ಆದರೆ ಆನಂತರ ಹೇಗೆ ಎಲ್ಲ ಕೆರೆ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ನೋಡು.
ನನ್ನ ಹೆಸರು ಚಂದ್ರು ಅಂತೇಳಿ, ಉಪವಲಯ ಅರಣ್ಯಾಧಿಕಾರಿಯಾಗಿ ಸಂಪಾಜೆ ಶಾಖೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ 4 ವರ್ಷಗಳಿಂದ. ಈ ಕೆರೆ ನಿರ್ಮಾಣ ಮಾಡೋಕ್ಕೂ ಮೊದಲೇ ನಾವು ಮಾನವ ವನ್ಯಜೀವಿ ಸಂರಕ್ಷಣೆ, ಇದು ಏನು ವನ್ಯಜೀವಿ ಸಂಘರ್ಷ ಇದೆಯಲ್ಲ, ಅದನ್ನು ತಡೆಗಟ್ಟುವ ಒಂದು ಶೀರ್ಷಿಕೆ ಅಡಿಯಲ್ಲಿ ಫಸ್ಟು ಒಂದು ಹೂಳೆತ್ತಲಿಕ್ಕೆ, ಬಸಾಲೆ ಕೆರೆಯನ್ನು ಹೂಳೆತ್ತಲಿಕ್ಕೆ ಅನುದಾನ ಬಂದಿತ್ತು. ಇದ್ರ ಪ್ರಕಾರ ಅಲ್ಲಿ KP ಜಗ್ಗಣ್ಣವರ ತೋಟದ ಬದಿಯಲ್ಲಿ ಒಂದು 500 ಮೀಟ್ರ್ ಒಳಗಡೆ ಹೋದರೆ ನಮ್ಮ ಫಾರೆಸ್ಟಲ್ಲಿ ಒಂದು ಕೆರೆ ಇದೆ, ಅದನ್ನು ಹೂಳೆತ್ತಲಿಕ್ಕೆ ಬಂದಿತ್ತು. ಅಲ್ಲಿ ಫುಲ್ಲು ಬಿದಿರೆಲ್ಲ ತುಂಬಿಕೊಂಡಿತ್ತು, ಹೂಳೆಲ್ಲ ತುಂಬಿಕೊಂಡು ನೀರು ಸ್ವಲ್ಪ ಇತ್ತು, ಅಷ್ಟಕ್ಕಷ್ಟೇನಿರಲಿಲ್ಲ. ಅದನ್ನು ಹೂಳೆತ್ತ ಕೆಲಸ ಮಾಡಿದ್ವಿ. ಹೂಳೆತ್ತಿದ ನಂತರ ಅಲ್ಲಿ ಹತ್ತತ್ರ ಒಂದು 10 ಫೀಟ್ ಅಷ್ಟು ನೀರು ಅದರಲ್ಲಿ ಬಂದು ಶೇಖರಣೆ ಆಯಿತು. ಸೊ ಆವಾಗ ನಮ್ಮ ಏನು ಮೇಲಧಿಕಾರಿಗಳಿದ್ದಾರೆ, ವಲಯ ಅರಣ್ಯಾಧಿಕಾರಿಗಳು ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಬಂದು ವಿಸಿಟ್ ಮಾಡಿ ನೋಡಿದಾಗ, ಈ ಥರ ನೀರು ಹಿಂಗೆ ಶೇಖರಣೆ ಆದರೆ ವನ್ಯಪ್ರಾಣಿಗಳಿಗೆ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡು ಬೇರೆ ಇದೇ ರೀತಿ ಹೊಸ ಕೆರೆಗಳನ್ನ ನಿರ್ಮಾಣ ಮಾಡೋಣ ಅಂತಂತ ಅವರು ಒಂದು ನಿರ್ದೇಶನ ಕೊಟ್ಟಿದ್ದ ಮೇರೆಗೆ ನಾವು ಇಲ್ಲಿ ಸುಮಾರು ಒಂದು 3 ವರ್ಷಗಳ ಹಿಂದೆಯೇ ಹುಲಿ ಗಣತಿ ಮಾಡೋದ ಸಮಯದಲ್ಲಿ ನೋಡ್ಕೊಂಡಿದ್ವಿ ಜಾಗನ, ಇಲ್ಲೆಲ್ಲ ಹೊರತೆ ಇರುತ್ತೆ ಅಂತಂತ ಈ ಬೇಸಿಗೆಗಾಲದಲ್ಲೇ ನೋಡಿದ್ವಿ. ಸೊ ಹಾಗಾಗಿ ಇಲ್ಲೊಂದು ಕೆರೆ ನಿರ್ಮಾಣ ಮಾಡಿದರೆ ಎಲ್ಲ ವನ್ಯಪ್ರಾಣಿಗಳಿಗೆ ಅನುಕೂಲ ಆಗುತ್ತೆ ಅಂತಂತ ಅಂದ್ಕೊಂಡು, ಮತ್ತು ಇಲ್ಲಿ ಜಾಸ್ತಿ ಯಾವಾಗಲೂ ಆನೆಗಳು ಬಂದರೆ ಇಲ್ಲೇ ಇರ್ತವೆ, ಮತ್ತು ಎಲ್ಲ ವನ್ಯಪ್ರಾಣಿಗಳ ಸಾಂದ್ರತೆ ಇಲ್ಲಿ ಜಾಸ್ತಿ ಇರೋದ್ರಿಂದ ಇಲ್ಲೊಂದು ಕೆರೆ ನಿರ್ಮಾಣ ಮಾಡೋಣ ಅಂತಂತ ಸೈಟ್ ಸೆಲೆಕ್ಷನ್ ಮಾಡಿ, ಮತ್ತು ವಲಯ ಅರಣ್ಯಾಧಿಕಾರಿಗಳೆಲ್ಲ ಇದಕ್ಕೆ ಸ್ಪಾಟಿಗೆ ವಿಸಿಟ್ ಮಾಡಿ ಓಕೆ ಇಲ್ಲಿ ಜಾಗ ಚೆನ್ನಾಗಿದೆ ಮಾಡೋಣ ಅಂತಂತ ಸೆಲೆಕ್ಟ್ ಮಾಡಿ ಮಾಡಿದ್ವಿ. ಇದಕ್ಕೆ ಈ ಜಾಗಕ್ಕೆ ಇಟಾಚಿನ ತಂದು ಇಟಾಚಿ ಮುಖಾಂತರ ನಾವು ಮಣ್ಣನ್ನು ತೆಗೆದು ಸುಮಾರು ಒಂದು 12 ಅಡಿಯಷ್ಟು ಆಳ ಇದೆ. ಈಗ ಆಲ್ರೆಡಿ ಒಂದು 7ರಿಂದ 8 ಅಡಿಯಷ್ಟು ನೀರು ಶೇಖರಣೆ ಆಗಿದೆ. ಸೊ ನಾವೀಗ ಈ ಬೇಸಿಗೆಯಲ್ಲೇ ತೆಗೆದಿರೋದ್ರಿಂದ ಮುಂದೆ ಮಳೆಗಾಲದಲ್ಲಿ ಇದ್ರದ್ದು ಏನು ಅಂದರೆ ಮಳೆಗಾಲದಲ್ಲಿ ತೆಗೆದಿದ್ರೆ ಬೇಗ ನೀರು ತುಂಬ್ತಿತ್ತು, ಬೇಸಿಗೆಯಲ್ಲಿ ಒಣಗೋ ಚಾನ್ಸಸ್ ಇರ್ತಿತ್ತು. ಸೊ ಅದಕ್ಕೆ ಏನು ಮಾಡಿದರು ನಮ್ಮ ವಲಯ ಅರಣ್ಯಾಧಿಕಾರಿಗಳು ಏನು ಹೇಳಿದರು, ಇಲ್ಲ ಇದು ಕರೆಕ್ಟ್ ಟೈಮ್, ಐಡಿಯಲ್ ಟೈಮು ನಾವು ಕೆರೆ ನಿರ್ಮಾಣ ಮಾಡೋದಾದರೆ ಈ ಟೈಮಲ್ಲೇ ನಾವು ಒಂದು ಮಾಡೋಣ, ಈಗ ನೀರು ಸಿಕ್ಕಿದರೆ ಯಾವಾಗಲೂ ನೀರಿರುತ್ತೆ ಅಂತಂತ ಒಂದು ಇದನ್ನು ತೊಗೊಂಡು ಇನಿಷಿಯೇಷನ್ ತೊಗೊಂಡು ಮಾಡಿದ್ದೀವಿ. ಸ್ಥಳೀಯ ಜನಗಳ ಅವ್ರದ್ದು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡಿದ್ವಿ ಆನೆಗಳ ಬಗ್ಗೆ ನಾವು ಮಾಹಿತಿ ನೀಡೋಕ್ಕೆ ಅಂತಂತ. ಅವ್ರನ್ನ ಇದನ್ನು ಕೇಳಿದಾಗ ಅವರು ಸಹ ಇಲ್ಲ ಸರ್, ಈ ಥರ ನೀರನ್ನು ಇದು ಏನೇನು ಹೊರತೆಗಳಿದ್ದಾವೆ ಅಲ್ಲೆಲ್ಲ ಈ ಥರ ಕೆರೆಗಳು ಮಾಡಿದರೆ ಒಳ್ಳೆಯದು ಅಂತ ಅವರು ಸಜೆಷನ್ ಕೊಟ್ಟಾಗ, ಸೊ ಅವರು ಒಂದು ಹೇಳಿದ್ರು ಇಂತಿಂಥ ಜಾಗದಲ್ಲಿದೆ ಅಂತಂತ. ಅವ್ರನ್ನೆಲ್ಲ ಸೇರಿಕೊಂಡು ನಾವು ಇಲಾಖೆಯವರೆಲ್ಲ ಸೇರಿ ಈ ಥರ ನಿರ್ಮಾಣ ಮಾಡಿದ್ದೀವಿ. ಇಲ್ಲ, sullia ತಾಲೂಕಲ್ಲಿ ಫಸ್ಟು ಕಾಂಪ ಹೆಡ್ಡಲ್ಲಿ ಒಂದು ಪ್ಲಾಂಟೇಷನ್ ಹತ್ರ ಅರಂತೋಡಲ್ಲಿ ಕೆರೆ ಮಾಡಿದ್ವಿ. ಅದಾದ ನಂತರ ಪ್ರಾಣಿಗಳಿಗೋಸ್ಕರ ಇದನ್ನು ಮಾಡಬೇಕು ಅಂತಂತೇಳಿ ಇದೇ ಫಸ್ಟ್ ಇಲ್ಲಿ ಕೆರೆ ನಿರ್ಮಾಣ ಮಾಡಿದ್ದು. ಮತ್ತು ಇದು ಒಳ್ಳೆ ಚೆನ್ನಾಗಾಗಿದೆ.
ಒಳ್ಳೆ ನೀರು ಎಲ್ಲ ಚೆನ್ನಾಗಿ ಶೇಖರಣೆ ಆಗಿದೆ. ಬೇರೆ ಎಲ್ಲ ಕೆರೆಗಳು ಕಂಪೇರ್ ಮಾಡಿದರೆ ಇದು ಒಳ್ಳೆ ನೀರು ಸಿಕ್ಕಿದೆ.
ನಮ್ಮ ಜೊತೆ ಈಗ ಅರಣ್ಯ ಇಲಾಖೆಯ ಸುಂದರ ಅವರಿದ್ದಾರೆ. ಈ ಕೆರೆ ನಿರ್ಮಾಣದಲ್ಲಿ ಅವರು ಮಾತಾಡ್ತಾರೆ, ಕೇಳೋಣ.
ಸರ್ ಹೇಳಿದಾಗೆ 3 ವರ್ಷಗಳ ಹಿಂದೆಯೇ ನಾವು ಇಲ್ಲಿ ಹುಲಿಗಣತಿ ಮಾಡೋ ಸಮಯದಲ್ಲಿ ಕೆರೆ ಮಾಡ್ಬೋದು ಅಂತಂದು, ಆಗ ಅದಕ್ಕೆ ಅನುದಾನ ಇರಲಿಲ್ಲ. ಈಗ ಅಲ್ಲಿ ಒಂದು ಕೆರೆ ಮಾಡಿದ ತಕ್ಷಣ ಇಲ್ಲಿ ಒಂದು ಹೊಸ ಕೆರೆ ಮಾಡುವಂತೇಳಿ ಮೇಲಧಿಕಾರಿಗಳಿಗೆ ತಿಳಿಸಿದೆವು. ಅವರೆಲ್ಲ ಬಂದು ಜಾಗವನ್ನೆಲ್ಲ ಸೆಲೆಕ್ಟ್ ಮಾಡಿ ಇಲಾಖೆ ವತಿಯಿಂದಲೇ ಮಾಡಿದ್ದು.
ಇಲಾಖೆ ವತಿಯಿಂದಲೇ ಮಾಡಿದ್ದು.
ಹಾಗೆಯೇ ಇಲ್ಲಿ ಆನೆಗಳು ಮತ್ತು ಬೇರೆ ಪ್ರಾಣಿಗಳು ನಾವು ಹುಲಿಗಣತಿಗೆ ಕ್ಯಾಮರಾ ಎಲ್ಲ ಕಟ್ಟುವಾಗ ನಮಗೆ ಅಡ್ಡಾಡೋದು ಎಲ್ಲ ಕಂಡು ಬರ್ತದೆ. ಆನೆಗಳು ಬಂದರೆ ಒಂದು ವಾರ ಎಲ್ಲ ಇಲ್ಲೇ ಇರ್ತದೆ. ಅಂದರೆ ಇಲ್ಲಿ ಮಾನವ ಮತ್ತು ಪ್ರಾಣಿ ಸಂಘರ್ಷ ಜಾಸ್ತಿ ಇರುವ ಕಾರಣ ಪ್ರಾಣಿಗಳು ಅಲ್ಲಿ ಊರಿಗೆ ಬರುವ ಅದಕ್ಕೆ ಇಲ್ಲೇ ನೀರಿದ್ದರೆ ಇಲ್ಲೇ ಕುಡಿದುಕೊಂಡು ಇಲ್ಲೇ ಇರ್ತವೆ ಅಂತ ಹೇಳುವ ಉದ್ದೇಶಕ್ಕೆ ಹೋಗಿದ್ರೆ ಎಲ್ಲ ಸೇರಿ ನಾವೆಲ್ಲ ಸೇರಿ ಇದು ಮಾಡಿದ್ದೇವೆ. 2-3 ದಿವಸ ಆಗಿದೆ ಈ ಕೆರೆ ನಿರ್ಮಾಣ ಮಾಡಲಿಕ್ಕೆ. 3 ದಿವಸ ಹಿಟಾಚಿಯಲ್ಲಿ ಫುಲ್ಲು ಕೆಲಸ ಮಾಡಿದ್ದೇವೆ. ಮೇಲಧಿಕಾರಿಗಳು ತುಂಬ ಸಹಕಾರ, ಭಾಳ ಖುಷಿಯಾಗಿದೆ, ಊರಿನವರಿಗೆ ಖುಷಿಯಾಗಿದೆ, ಎಲ್ಲರಿಗೂ ಖುಷಿಯಾಗಿದೆ.
ನಮ್ಮ ಜೊತೆ ಈಗ ಸಂಪಾಜೆ ಗ್ರಾಮ ಪಂಚಾಯತ್ನ ಪ್ರಸ್ತುತ ಉಪಾಧ್ಯಕ್ಷರಾಗಿರುವ SK Aneep ಅವರಿದ್ದಾರೆ. ಅವರು ಏನು ಹೇಳುತ್ತಾರೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಸಂಪಾಜೆಯ ಗ್ರಾಮದಲ್ಲಿ ಈಗ ಅರಣ್ಯ ಇಲಾಖೆ ವತಿಯಿಂದ ಈಗಾಗಲೇ ಎರಡು ಕಡೆಯಲ್ಲಿ, ಒಂದು ಬಂಟೋಡಿ ಮತ್ತು ಬೈಲೆ ಪ್ರದೇಶದಲ್ಲಿ ಎರಡು ಕೆರೆಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದೊಂದು ಹೇಳಿದರೆ ಈಗ ಇಲ್ಲಿ ಆನೆಗಳ ಹಾವಳಿ ಹಾಗೂ ಚಿರತೆ ಅದು ಇದು ಕಾಡು ಪ್ರಾಣಿಗಳು ಹೆಚ್ಚಾಗಿರುವುದರಿಂದ ಅದಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಗೆ ಬೇಕಾಗಿ ಕೆರೆಗಳನ್ನು ನಿರ್ಮಿಸಿದ್ದಾರೆ. ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಇಂಥ ಕಾರ್ಯಕ್ರಮವು ಹೆಚ್ಚಾಗಿ ಎಲ್ಲ ಕಡೆಯಲ್ಲೂ ಮಾಡಿದರೆ ಇನ್ನೂ ಒಳ್ಳೆಯದು ಅಂತೇಳಿ ಒಂದು ನಮ್ಮ ಅಭಿಪ್ರಾಯ. ಅದೇ ರೀತಿ ಈ ಸಲ ಹೊಸದಾಗಿ ಅವರು ಹಣ್ಣಿನ ಬೀಜ ಬಿತ್ತುವ ಮೂಲಕ ಮಳೆಗಾಲದಲ್ಲಿ ಅದೊಂದು ಮಾಡಿದ್ದಾರೆ. ಈಗ ಗಿಡಗಳು ಚೆನ್ನಾಗಿ ಬಂದಿದೆ ನಮ್ಮ ಗ್ರಾಮದಲ್ಲಿ. ಅದನ್ನು ಎಲ್ಲರೂ ಕೂಡ ಯಾವುದೇ ಹಾನಿ ಮಾಡದೆ ಬೆಳೆಸಿದರೆ ಉತ್ತಮ ಅಂತೇಳಿ ನನ್ನ ಅಭಿಪ್ರಾಯ. ಹಾಗೆ ಕಾಡು ಪ್ರಾಣಿಗಳಿಗೂ ಕೂಡ ಅದು ಆಹಾರವಾಗಿ ಸಿಗ್ತದೆ.
ಬನ್ನಿ, ಈಗ ನಮ್ಮ ಜೊತೆ ಸಂಪಾಜೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರ ಹಾಗೂ ಹಾಲಿ ಸದಸ್ಯರಾಗಿರುವ GK Hamid ಅವರಿದ್ದಾರೆ. ಈ ಕೆರೆ ನಿರ್ಮಾಣದಲ್ಲಿ ಗ್ರಾಮ ಪಂಚಾಯತ್ ಕೂಡ ಸಹಕಾರ ನೀಡಿದೆ ಅಂತೇಳಿ ತಿಳಿದು ಬಂದಿದೆ. ಅವ್ರು ಏನು ಹೇಳ್ತಾರೆ ತಿಳ್ಕೊಳ್ಳೋಣ.
ಸಂಪಾಜೆ ಗ್ರಾಮದ ಬಂಟೋಡಿಯ ನೆಲ್ಲಿಕುಮೇರಿ ಬಳಿ ಅರಣ್ಯ ಇಲಾಖೆಯವರು ಒಂದು ಭಾಳ ಬೃಹದಾಕಾರವಾದಂಥ ಒಂದು ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಆಗಾಗ ಆನೆಗಳ ದಾಳಿ, ಕಾಡು ಪ್ರಾಣಿಗಳ ದಾಳಿ ಆಗ್ತಾ ಇದ್ದು, ಈ ಪ್ರದೇಶದಲ್ಲಿ ನಿರಂತರ ಆನೆಗಳ ಕಾಟ ಇರತಕ್ಕಂಥ ಪ್ರದೇಶ. ಸಮೀಪದಲ್ಲಿಯೇ ಸಾರ್ವಜನಿಕರು ವಾಸಿಸ್ತಕ್ಕಂಥ ಮನೆಗಳಿದೆ. ಅರಣ್ಯ ಇಲಾಖೆಯವರು ನಮ್ಮ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಹೇಳುವಂಥ ದೃಷ್ಟಿಯಲ್ಲಿ ಇಲ್ಲಿ ಪ್ರಾಣಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಪ್ರಾಣಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡೋದರ ಜೊತೆಯಲ್ಲಿ ಭಾಳ ದೊಡ್ಡದಾದ ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಬರತಕ್ಕಂಥ ಪ್ರಾಣಿಗಳು ಇಲ್ಲಿಯೇ ಕುಡಿಯುವ ನೀರನ್ನು ಉಪಯೋಗಿಸಿಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಅರಣ್ಯ ಇಲಾಖೆಯವರು ಇನ್ನಷ್ಟು ಹೆಚ್ಚು ಸಾರ್ವಜನಿಕ ತೊಂದರೆ ಆಗದ ರೀತಿಯಲ್ಲಿ ಮೇಲಿನ ಭಾಗದಲ್ಲಿ ಅರಣ್ಯದಲ್ಲಿ ಹಣ್ಣಿನ ಗಿಡಗಳನ್ನು ನೆಡುವುದರ ಮೂಲಕ ಹೆಚ್ಚು ಪ್ರಾಣಿಗಳು ಅಲ್ಲೇ ಬರುವ ಹಾಗೆ ಮಾಡುವಂಥ ವ್ಯವಸ್ಥೆಯನ್ನು ಅರಣ್ಯ ಇಲಾಖೆಯವರು ಮಾಡಬೇಕು. ಬಿದಿರುಗಳನ್ನು ಹೆಚ್ಚಾಗಿ ಸಾಕುವ ಮೂಲಕ ಮೇಲ್ಭಾಗದಲ್ಲಿ ಮಾಡಿದರೆ ಕೆಳಗಿನ ಪ್ರದೇಶದ ಜನರಿಗೆ ತೊಂದರೆ ಆಗುವುದಿಲ್ಲ. ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಹೆಚ್ಚು ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿಕೊಂಡು ಈ ಕೆರೆಯನ್ನು ಇನ್ನಷ್ಟು ವಿಸ್ತಾರವಾಗಿ ಮಾಡಬೇಕು ಅಂತೇಳಿ ಅರಣ್ಯ ಇಲಾಖೆಯವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಈ ಕೆರೆಗೆ ಹತ್ತಿರದಲ್ಲೇ ಒಂದು ತೋಡು ಇದೆ. ಆ ತೋಡಿನಲ್ಲಿ ಈಗ ನೀರಿನ ಇಲ್ಲಿ ಅಂದರೆ ಈ ಕೆರೆಯಲ್ಲಿ ನೀರಿನ ಮಟ್ಟ ಹೆಚ್ಚಳಾದ ಕಾರಣ ಆ ತೋಡಿನಲ್ಲಿ ಕೂಡ ನೀರಿನ ಒಸರು ಜಾಸ್ತಿಯಾಗಿ ಅಲ್ಲಿ ನೀರು ಹರಿದು ಹೋಗುವಂಥ ವ್ಯವಸ್ಥೆ ಕೂಡ ಈಗ ಆಗಿದೆ ಅಂತೇಳಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದು ಬೇಸಿಗೆಯಲ್ಲಿ ಕಾಡು ಪ್ರಾಣಿಗಳಿಗೆ ಕುಡಿಯಲು ನೀರು ಒದಗಿಸುವ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯ ವತಿಯಿಂದ ದಿಟ್ಟ ಕ್ರಮ ಕೈಗೊಂಡಿದ್ದಾರೆ. ಇದೇ ರೀತಿ ಎಲ್ಲ ಕಡೆಗಳಲ್ಲಿಯೂ ಇಲಾಖೆಯ ವತಿಯಿಂದ ಇಂಥ ಕೆರೆಗಳು ಇನ್ನಷ್ಟು ನಿರ್ಮಾಣವಾಗಲಿ ಅಂತ ಹೇಳುವುದೇ ನಮ್ಮ ಆಶಯ. ರಿಪೋರ್ಟರ್ ಕೃಷ್ಣ ಬೆಟ್ಟ, ಶ್ರೀಜಿತ್ ಸಂಪಾಜಿ ಜೊತೆ ವಿನಯ್ ಜಾಲ್ಸೂರು, Suddi News Sullia.